Beyond Headlines ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಬಹುಶಃ ಯಾರೂ ಕೂಡ ಈ ನಿಟ್ಟಿನಲ್ಲಿ ಯೋಚನೆಯೂ ಮಾಡಿರದಂತಹ ಮಾಹಿತಿಯನ್ನು ಹೊಂದಿದೆ. ನಮ್ಮ ವ್ಯವಸ್ಥೆಯಲ್ಲಿ Gifted Children ಅಂದರೆ ಅಸಾಮಾನ್ಯ ಬುದ್ಧಿಮತ್ತೆಯನ್ನು ಹೊಂದಿರುವ ಮಕ್ಕಳು ಕಡೆಗಣನೆಗೆ ಒಳಗಾಗ್ತಿದ್ದಾರೆಯೇ ಅನ್ನೋ ಪ್ರಶ್ನೆ, ಹಾಗೆ ಅದಕ್ಕೆ ನಾವೇನ್ ಮಾಡಬಹುದು ಅನ್ನೋ ಸಲಹೆಯನ್ನ ನಾನಿಲ್ಲಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಸ್ನೇಹಿತರೆ, ವಿಶ್ವದ ಮಕ್ಕಳ ಸಂಖ್ಯೆಯಲ್ಲಿ 5% ಮಕ್ಕಳು Gifted Children, ಅತ್ಯಂತ ಪ್ರತಿಭಾವಂತ ಮಕ್ಕಳಿದ್ದಾರೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರಮುಖವಾಗಿ ಯುರೋಪ್ ದೇಶಗಳಲ್ಲಿ ಈ ಅಸಾಮಾನ್ಯ ಮಕ್ಕಳ ಶಿಕ್ಷಣಕ್ಕೆ ಶಿಕ್ಷಣ ನೀತಿಯಲ್ಲೇ ವಿಶೇಷ ಅವಕಾಶ, ಪ್ರತ್ಯೇಕ ಪರಿಸರ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆದರೆ ಆ ದೇಶಗಳಲ್ಲೂ ನಿರ್ದಿಷ್ಟವಾಗಿ ಇಂತಿಷ್ಟೇ Gifted Children ಇದ್ದಾರೆ ಅಂತ ದತ್ತಾಂಶವಿಲ್ಲ. ಆಯಾಯ ಶಾಲಾ ಮಟ್ಟದಲ್ಲೇ ಮಕ್ಕಳ ಪ್ರತಿಭೆಗೆ ತಕ್ಕಂತೆ ಅವಕಾಶ, ಕಲಿಕಾ ಬೋಧನಾ ಕ್ರಮಕ್ಕೆ ಒತ್ತು ನೀಡಲಾಗುತ್ತೆ. ಆದರೆ ಭಾರತದಲ್ಲಿ ದತ್ತಾಂಶ ಸಂಗ್ರಹ ಹಾಗೂ ಪ್ರತ್ಯೇಕ ಶಿಕ್ಷಣ ನೀತಿ ರೂಪಿಸಿ ಅಸಾಮಾನ್ಯ ಪ್ರತಿಭಾನ್ವಿತ ಮಕ್ಕಳನ್ನ ದೇಶದ ಸಂಪನ್ಮೂಲವಾಗಿಸುವ ಪ್ರಯತ್ನ ಆಗಿಲ್ಲ, ಆಗಬೇಕಿದೆ. ಕೆಲವು ಪರೀಕ್ಷೆಗಳ ಮೂಲಕ ಪ್ರತಿಭಾನ್ವೇಷಣೆ ಮಾಡಿ ಸರ್ಟಿಫಿಕೇಟ್, ವಿದ್ಯಾರ್ಥಿ ವೇತನ ನೀಡೋದಕ್ಕಷ್ಟೇ ನಮ್ಮ ಶಿಕ್ಷಣ ವ್ಯವಸ್ಥೆ ಸೀಮಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಾನ್ವಿತ ಮಕ್ಕಳು ಹಾಗೂ ಈ ಮಕ್ಕಳನ್ನ ದೇಶದ ಮಾನವ ಸಂಪನ್ಮೂಲವಾಗಿಸಿಕೊಳ್ಳುವ ಬಗ್ಗೆಯ ಕುರಿತು ನಾವು ಸ್ವಲ್ಪ ಗಮನಿಸೋಣ. ಯಾರು Gifted Children ಅಂತ ಮೊದಲು ನೋಡೋಣ. ಸ್ವಾಭಾವಿಕಕ್ಕಿಂತ ಮೇಲ್ಪಟ್ಟ ಯೋಚನಾ ಮಟ್ಟ, ಮಾನಸಿಕ ಸಾಮರ್ಥ್ಯ, ಜ್ಞಾನ ಹೊಂದಿರುವ ಮಕ್ಕಳು. ಇವರ IQ ಸಾಮರ್ಥ್ಯ 130 ಅಥವಾ ಅದಕ್ಕಿಂತ ಹೆಚ್ಚಿರುತ್ತೆ. ಈ ಗಿಫ್ಟೆಡ್ ಚಿಲ್ಡ್ರನ್ಗಳ ಲಕ್ಷಣಗಳನ್ನು ನೋಡೋದಾದರೆ, ಈ ಮಕ್ಕಳು ವೇಗದ ಕಲಿಕೆ, ಹೆಚ್ಚಿನ ತಾರ್ಕಿಕ ಸಾಮರ್ಥ್ಯ ಹೊಂದಿರ್ತಾರೆ. ಸಾರ್ವಜನಿಕ ವಲಯದಲ್ಲಿ ಆತ್ಮವಿಶ್ವಾಸದ ಮಾತುಗಳನ್ನಾಡ್ತಾರೆ. ಉತ್ಸಾಹ, ಹಿಂಜರಿಯದೆ ಪ್ರಶ್ನಿಸುವ ಸ್ವಭಾವ ಇವರದ್ದಾಗಿರುತ್ತೆ. ಆಸಕ್ತಿದಾಯಕ ವಿಚಾರಗಳ ಬಗ್ಗೆ ಕುತೂಹಲ, ಅಗಾಧ ಜ್ಞಾಪಕ ಶಕ್ತಿ ಹೊಂದಿರ್ತಾರೆ. ದೀರ್ಘಾವ ಏಕಾಗ್ರತೆ, ಆಸಕ್ತಿದಾಯಕ ವಿಚಾರಗಳ ತಾರ್ಕಿಕ ಅಂತ್ಯ, ಅಸಾಮಾನ್ಯ ಪರಿಕಲ್ಪನೆ, ಬಲವಾದ ಅಭಿಪ್ರಾಯ ಮಂಡನೆ, ತಮ್ಮ ವಯಸ್ಸಿನ ಮಕ್ಕಳಿಗಿಂತ ವಯಸ್ಕರ ಜೊತೆ ಸಮಯ ಕಳೆಯಲು ಬಯಸೋದು ಈ ಮಕ್ಕಳ ಪ್ರಮುಖ ಲಕ್ಷಣಗಳಾಗಿರುತ್ತೆ. ಈ ಮಕ್ಕಳ ಬುದ್ಧಿವಂತಿಕೆ, ಅಸಾಮಾನ್ಯ ಸಾಮರ್ಥ್ಯ ಅವರಿಗೆ ಸವಾಲು ಕೂಡ ಹೌದು. ತೀವ್ರ ಒತ್ತಡ ಅನುಭವಿಸ್ತಾರೆ. ಸರ್ವೇ ಸಾಮಾನ್ಯ ವಿಚಾರಗಳ ಬಗ್ಗೆ ನಿರಾಸಕ್ತಿ, ಬೇಸರ, ಅಮೂರ್ತ ಆಲೋಚನಾ ವಿಷಯಗಳು, ಸ್ನೇಹಿತರನ್ನ ಪಡೆಯುವ ಸವಾಲು, ಸಮಾನ ಮನಸ್ಕರು ಸಿಗೋದು ಅಪರೂಪ, ತಾಳ್ಮೆ ಕಳೆದುಕೊಳ್ಳುವ ಸಂಭವ, ಅವಾಸ್ತವಿಕ ನಿರೀಕ್ಷೆಗಳ ಸವಾಲುಗಳನ್ನು Gifted Children ಎದುರಿಸಬೇಕಾಗುತ್ತೆ.
ನಿಧಾನಗತಿ ಕಲಿಯುವವರು, ಸಾಮಾನ್ಯ ಅಥವಾ ಮಧ್ಯಮ ಹಂತದ ಕಲಿಕಾ ಸಾಮರ್ಥ್ಯ ಉಳ್ಳವರು ಮತ್ತು ವೇಗದ ಕಲಿಕಾ ಸಾಮರ್ಥ್ಯ ಉಳ್ಳವರು ಎಂದು ಶಾಲಾ ಕಾಲೇಜುಗಳಲ್ಲಿ ಪ್ರತ್ಯೇಕಿಸಿ ಅದಕ್ಕೆ ತಕ್ಕದಾದ ಕಲಿಕಾ ಚಟುವಟಿಕೆ, ಪಠ್ಯ ನೀಡುವ, ಬೋಧನೆ ಮಾಡುವ ವ್ಯವಸ್ಥೆ ನಮ್ಮಲ್ಲಿಲ್ಲ. ಈ ವಿಚಾರ ಬಹಳ ಮುಖ್ಯ. Gifted children ಪರಿಗಣನೆ ಮಾನದಂಡ ಅಂಕಪಟ್ಟಿಯಲ್ಲ. ಅವರ IQ 130ಕ್ಕೂ ಮೇಲ್ಪಟ್ಟಿರೋದು ಅವರ ಚಟುವಟಿಕೆ, ಬೌದ್ಧಿಕ ಮಟ್ಟ, ಪ್ರತಿಭಾನ್ವಿತೆಯ ಮಾಪನ. ಈ ಮಕ್ಕಳೆಲ್ಲ ಒಂದೇ ರೀತಿಯ ಲಕ್ಷಣ ಹೊಂದಿರುವುದಿಲ್ಲ. ಕೆಲವರು ಗಣಿತದಲ್ಲಿ, ಕೆಲವರು ಇತಿಹಾಸದಲ್ಲಿ, ಕೆಲವರು ಕ್ರೀಡಾ ವಿಚಾರದಲ್ಲಿ, ಇನ್ನೂ ಕೆಲವರು ನೋಡಿದ್ದನ್ನ ತಕ್ಷಣ ನೆನಪಿಟ್ಟುಕೊಳ್ಳುವಲ್ಲಿ, ಹೀಗೆ ಬೇರೆ ಬೇರೆ ವಿಷಯದಲ್ಲಿ ಅಸಾಮಾನ್ಯ ಸಾಮರ್ಥ್ಯ ಹೊಂದಿರ್ತಾರೆ. ಈ ಅಸಾಮಾನ್ಯ ಮಕ್ಕಳಿಗೆ ಏನ್ ಬೇಕು ಅಂತ ನೋಡೋದಾದ್ರೆ ಪ್ರತ್ಯೇಕ ಬೋಧನೆ ಜೊತೆಗೆ ಉನ್ನತ ಮಟ್ಟದ ಮೆಂಟರಿಂಗ್. ಪ್ರತಿ ಶಾಲೆಯಲ್ಲೂ gifted children ಇರ್ತಾರೆ, ಅವರನ್ನ ಗುರುತಿಸುವಂತಾಗಬೇಕು. ಸಂಶೋಧನೆಗಳು, ಸಮೀಕ್ಷೆಗಳಾಗಬೇಕು. ಈ ಬಗ್ಗೆ ಜಾಗೃತಿ ಮೂಡಿಸಬೇಕು. ಪೋಷಕರಿಗೆ, ಶಿಕ್ಷಕರಿಗೆ ತಿಳುವಳಿಕೆ ನೀಡಬೇಕು. ವೃತ್ತಿಪರರನ್ನ ಸಂಪರ್ಕಿಸೋದರ ಮೂಲಕ gifted children ಮಕ್ಕಳಿಗೆ ಬೌದ್ಧಿಕವಾಗಿ, ಮಾನಸಿಕವಾಗಿ ನೆರವು ನೀಡಬೇಕು. ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಯಲ್ಲಿ gifted children ಎದುರಿಸ್ತಾ ಇರೋ ಸಮಸ್ಯೆಗಳನ್ನು ನೋಡೋದಾದ್ರೆ ಕಲಿಕೆ ವೇಗ. ಉದಾಹರಣೆಗೆ ಶಿಕ್ಷಕರು 30 ಕಿಲೋಮೀಟರ್ ವೇಗದಲ್ಲಿ ಪಾಠ ಮಾಡ್ತಿದ್ರೆ ಈ ಪ್ರತಿಭಾನ್ವಿತ ಮಕ್ಕಳು 80% ವೇಗದಲ್ಲಿರ್ತಾರೆ. ಹೀಗಾಗಿ ಪಾಠದ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಳ್ತಾರೆ. ನಿರ್ಲಕ್ಷ್ಯತೆ. ಸಾಮಾನ್ಯ ಮಕ್ಕಳಿಗಿಂತ ಬಹುಬೇಗ ಅರ್ಥ ಮಾಡಿಕೊಳ್ಳೋ ಶಕ್ತಿ ಇರೋದ್ರಿಂದ ನಾನೆಷ್ಟೇ ಕಲಿತರೂ ಎಷ್ಟೇ ಅಂತ ನಿರ್ಲಕ್ಷಿಸೋ ಸಾಧ್ಯತೆ ಹೆಚ್ಚಿರುತ್ತೆ. ವರ್ತನೆ ನಡವಳಿಕೆಯಲ್ಲಿ ನಕಾರಾತ್ಮಕ ರೀತಿಯ ಬದಲಾವಣೆ ಆಗುವ ಅಪಾಯ. ಮಾನವ ಸಂಪನ್ಮೂಲ ನಷ್ಟ. ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ಪದ್ಧತಿ, ಬೋಧನಾ ವ್ಯವಸ್ಥೆ ಕಲ್ಪಿಸಿದ್ರೆ, ಹೊಸ ಹೊಸ ಅವಕಾಶಗಳನ್ನು ತೆರೆದಿಟ್ರೆ ಅವರು ಅತ್ಯಂತ ಚಿಕ್ಕ ವಯಸ್ಸಲ್ಲೇ ದೇಶಕ್ಕೆ ಅತ್ಯದ್ಭುತ ಮಾನವ ಸಂಪನ್ಮೂಲವಾಗ್ತಾರೆ. ಶೈಕ್ಷಣಿಕ ವ್ಯವಸ್ಥೆಯಲ್ಲೇ ಸಮಸ್ಯೆ ಇದೆ. ಭಾರತದಲ್ಲಿ ಸಮಾನ ಶಿಕ್ಷಣವನ್ನು ನೀಡಲಾಗುತ್ತೆ. ಶಿಕ್ಷಣ ನೀತಿಯಲ್ಲಿ ಎಲ್ಲ ಮಕ್ಕಳನ್ನ ಒಂದೇ ರೀತಿಯಲ್ಲಿ ನೋಡಬೇಕೆಂದಿದೆ. ಜೊತೆಗೆ ಪ್ರತ್ಯೇಕತೆ ಇರಬಾರ್ದು ಅಂತ ಹೇಳಲಾಗುತ್ತೆ. ಇದು ಅಸಾಮಾನ್ಯ ಪ್ರತಿಭಾನ್ವಿತ ಮಕ್ಕಳನ್ನ ಗಂಭೀರವಾಗಿ ಗುರುತಿಸೋದು, ಅವರಿಗೆ ಪ್ರತ್ಯೇಕ ಪ್ರಾತಿನಿಧ್ಯಕ್ಕೆ ಹಿನ್ನಡೆಯಾಗಿದೆ. ಹೀಗಾಗಿ ಗಿಫ್ಟೆಡ್ ಚಿಲ್ಡ್ರನ್ಗೆಂದೇ ವಿಶೇಷ ಶಿಕ್ಷಣ ಕಾಯ್ದೆ ರೂಪಿಸಿ ಅನುಷ್ಠಾನಗೊಳಿಸಬೇಕು. ಪೋಷಕರು, ಶಿಕ್ಷಕರಿಗೆ ಅರಿವನ್ನು ಮೂಡಿಸಬೇಕು. ದೇಶದಲ್ಲಿ ಪ್ರತಿಭಾನ್ವಿತ ಮಕ್ಕಳನ್ನ ಪ್ರೋತ್ಸಾಹಿಸಲಾಗ್ತಾ ಇಲ್ಲ ಅಂತ ಹೇಳಲಾಗದು. ಆದರೆ ವ್ಯವಸ್ಥೆ ಬಲವಾಗಬೇಕು, ನಿರ್ದಿಷ್ಟ ಹಳಿಗೆ ತರಬೇಕು. ಪ್ರತಿಭಾ ಕಾರಂಜಿ, ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗೆ ಉತ್ತೇಜನ, NTSC, NNMS ನಂತಹ ಪರೀಕ್ಷೆಗಳು ಪ್ರತಿಭಾ ಅನ್ವೇಷಣೆಗೆಂದೇ ರೂಪಿತವಾದವು. ಆದರೆ ಚಟುವಟಿಕೆ ರೂಪದಲ್ಲಿ ಪ್ರೋತ್ಸಾಹಿಸಿ ಚಪ್ಪಾಳೆ ತಟ್ಟಿದ್ರೆ ಸಾಕಾಗುವುದಿಲ್ಲ ಅಲ್ವಾ?
ಇವತ್ತಿನ ಡಿಜಿಟಲ್ ಪ್ರಪಂಚದಲ್ಲಿ Gifted Children ಹುಡುಕಾಟ, ಗುರುತಿಸುವಿಕೆ ದೊಡ್ಡ ಸವಾಲು. ಮಕ್ಕಳು ಆನ್ಲೈನ್, ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿರ್ತಾರೆ. ಮಕ್ಕಳು ಸರಿಯಾಗಿ ಕಣ್ಬಿಡುವ ಮೊದಲೇ ಅವರನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಷಕರು ಹೆಚ್ಚು ಸಕ್ರಿಯವಾಗಿಸ್ತಿದ್ದಾರೆ. ಇಂದಿನ ಮಕ್ಕಳು ಎಲ್ಲದರಲ್ಲೂ ಫಾಸ್ಟ್ ಎನ್ನುವಂತಹ ಕಾಲಘಟ್ಟದಲ್ಲಿ ಗಿಫ್ಟೆಡ್ ಅನ್ವೇಷಣೆ ತುಸು ಕಷ್ಟ ಅನ್ನೋದನ್ನ ಕೂಡ ನಾನು ಒಪ್ಪಿಕೊಳ್ತೀನಿ. England, Austria, Germany, Switzerland, Spain, Denmark, Finland, check ಗಣರಾಜ್ಯ, ಕೊರಿಯಾ, ಅಮೆರಿಕ ಮೊದಲಾದ ದೇಶಗಳಲ್ಲಿ Gifted Education ವ್ಯವಸ್ಥೆ ಇದೆ. ಇಂಗ್ಲೆಂಡ್ನಲ್ಲಿ 1944, ಆಸ್ಟ್ರಿಯಾದಲ್ಲಿ 1962ರಿಂದ ಈ ಪರಿಕಲ್ಪನೆ ಶಿಕ್ಷಣ ವ್ಯವಸ್ಥೆಯಲ್ಲಿದ್ದು ಹೆಚ್ಚು ಸಮರ್ಥ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸ್ತಾರೆ. 5% ರಿಂದ 10% Gifted Children ಇದ್ದಾರೆಂದು ಸ್ಥಳೀಯ ಸಂಶೋಧನೆಯೊಂದು ವರದಿ ಮಾಡಿದೆ. ವಿಶ್ವದ ನಾನಾ ದೇಶಗಳಲ್ಲಿ ಗಿಫ್ಟೆಡ್ ಎಜುಕೇಷನ್ಗೆ ಒತ್ತು ನೀಡಲಾಗ್ತಾ ಇದ್ರೂ ಪ್ರತಿಯೊಂದು ದೇಶಗಳಲ್ಲಿ ಇಂತಿಷ್ಟೇ Gifted Children ಇದ್ದಾರೆಂಬ ನಿಖರ ದತ್ತಾಂಶ ಇದುವರೆಗೂ ಲಭ್ಯವಿಲ್ಲ. ಕೆಲವು ದೇಶಗಳ ಲಭ್ಯ ದತ್ತಾಂಶ ಇದೆ. ಉದಾಹರಣೆಗೆ ಯುಕೆಯಲ್ಲಿ 5% ರಿಂದ 10%, ಅಮೆರಿಕಾದಲ್ಲಿ 6%, ಕೊರಿಯಾದಲ್ಲಿ 1ರಿಂದ 12ನೇ ತರಗತಿಯಲ್ಲಿ ಸುಮಾರು 77 ಲಕ್ಷ, ಜಪಾನ್ನಲ್ಲಿ ಅಂಗನವಾಡಿಯಿಂದ ಹಿಡಿದು ಪ್ರೌಢಶಾಲೆವರೆಗೆ 1.5 ಮಿಲಿಯನ್ ಮಕ್ಕಳಿಗೆ ವಿಶೇಷ ಶಿಕ್ಷಣ ನೀಡಲಾಗ್ತಿದೆ. ಇನ್ನು ಸ್ವೀಡನ್ನಲ್ಲಿ 5%, ಫ್ರಾನ್ಸ್ನಲ್ಲಿ 2.3% Gifted Children ಇದ್ದಾರೆ ಅಂತ ವರದಿಯಾಗಿದೆ. ಮುಂದಿನ ಒಂದು ದಶಕದಲ್ಲಿ ಭಾರತದಲ್ಲಿ 5ರಿಂದ 25 ವಯೋಮಾನದ 5 ಕೋಟಿ ಪ್ರತಿಭಾನ್ವಿತರಿರ್ತಾರೆ ಅಂತ ಸಂಶೋಧನೆ ಅಂದಾಜಿಸಿರೋದು ಕೂಡ ವರದಿಯಾಗಿದೆ. ಭಾರತದಲ್ಲಿ ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣ ಸವಾಲಿನಲ್ಲಿದೆ. ಅಂತಹ ಮಕ್ಕಳ ಗುರುತಿಸುವಿಕೆಗೆ ಸಂಬಂಧಪಟ್ಟಂತೆ ಪೋಷಕರು ಮತ್ತು ಶಿಕ್ಷಕರಿಗೆ ಮಾಹಿತಿ ಕೊರತೆ, ಸದರಿ ಮಕ್ಕಳಿಗೆ ಅಗತ್ಯ ಕಾರ್ಯಕ್ರಮಗಳು ಮತ್ತು ವ್ಯವಸ್ಥೆಗಳ ಕೊರತೆ ಎದ್ದು ಕಾಣ್ತಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣ ಸಂಬಂಧ ನಮ್ಮ ನೀತಿ ನಿರೂಪಕರು ಹೆಚ್ಚು ಗಮನ ಕೊಟ್ಟಂತಿಲ್ಲ. ಇನ್ಮುಂದೆ ಆದರೂ ಈ ಬಗ್ಗೆ ಸರ್ಕಾರ ವಿಶೇಷ ಆಸಕ್ತಿಯನ್ನು ವಹಿಸಬೇಕಿದೆ. ಪ್ರತಿ ಶಾಲೆಯಲ್ಲಿ ಪ್ರತಿಭಾನ್ವಿತ ಮಕ್ಕಳು ಇರ್ತಾರೆ. ಅವರನ್ನ ಗುರುತಿಸಿ ಬೋಧನೆ ಜೊತೆಗೆ ಉನ್ನತ ಮಟ್ಟದ ಮೆಂಟರಿಂಗ್ ಕೂಡ ನೀಡಬೇಕು. ಮೊದಲೇ ಹೇಳಿದಂತೆ ಪರೀಕ್ಷೆಯಲ್ಲಿ ಪಡೆಯುವ ಅಂಕಗಳಿಂದ ಪ್ರತಿಭಾನ್ವಿತರು ಎನ್ನಲಾಗುವುದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಗಿಫ್ಟೆಡ್ ಚಿಲ್ಡ್ರನ್ಗಳು ಕಡಿಮೆ ಅಂಕವನ್ನು ತೆಗೆದುಕೊಂಡಿರ್ತಾರೆ. ಗಿಫ್ಟೆಡ್ ಚಿಲ್ಡ್ರನ್ಗಳಲ್ಲಿ ಪ್ರತ್ಯೇಕ ಶಿಕ್ಷಣ ಪದ್ಧತಿ, ಮೆಂಟರಿಂಗ್ ವ್ಯವಸ್ಥೆ ರೂಪಿಸಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಇನ್ನೊಮ್ಮೆ ಒಂದು ರಿಕ್ವೆಸ್ಟ್, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸೋದನ್ನು ಮರಿಬೇಡಿ. ವಿಡಿಯೋಗಳನ್ನು ತಪ್ಪದೆ ನೋಡಿ. ಒಳ್ಳೆಯ ಮಾಹಿತಿ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಇಂತಹ ಹೊಸ ಹೊಸ ಮಾಹಿತಿಯ ಚರ್ಚೆ ಹುಟ್ಟು ಹಾಕುವಂತಹ ವಿಡಿಯೋಗಳನ್ನು ಮಾಡಲು ಸಾಧ್ಯ.
ಅಂತೆ ಕಂತೆ ಗಾಸಿಪ್ಗಳ ಸದ್ದು ಗದ್ದಲಗಳ ನಡುವೆ beyond headlines ಮೂಲಕ ಒಂದಿಷ್ಟು ಉಪಯುಕ್ತ ಮಾಹಿತಿಯನ್ನ ತಿಳಿದು ತಿಳಿಸ್ತೀವಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.